ಅಜೆಂಡಾ ಆಬ್ವಿಯಸ್ಲಿ ನಿಮಗೆ ಗುರ್ತಿದೆ, ಈ ವಿಷಯದ ಬಗ್ಗೆ ಮಾತನಾಡ್ತೀವಿ, ಬಟ್ ಒಳಗೇನು ನಡೆಯುತ್ತೆ ಆಮೇಲೆ ಬಂದು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀವಿ.
ಸರ್, ಈಗ ಬಿಜೆಪಿಯವರು ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ, ಒತ್ತಡ ಏರ್ಬೇಕು ಅಂತ ಅನ್ನೋಂಥ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಅಂತ ಹೇಳಿ.
ಅಲ್ಲ, ಈಗ ಬಿ ಜೆ ಪಿಯವರು ಸನ್ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನು ಕೇಳ್ತಾ ಇದ್ದಾರಲ್ಲ, ಇದನ್ನು ಒಂದು ಸೈಡಿಗಿಡಿ. ಮೊನ್ನೆ ರಷ್ಯಾದಲ್ಲಿ ಅರವತ್ತೇಳು ಜನ ನಮ್ಮ ಹುಡುಗರು ಹೋಗಿದ್ದಾರೆ. ನಮ್ಮ ದೇಶದ ಯುವಕರು ರಷ್ಯಾಗೆ ಕೆಲಸಕ್ಕಾಗಿ ಹೋಗಿದ್ದಾರೆ, ಏಜೆಂಟ್ ಮುಖಾಂತರ ಹೋಗಿದ್ದಾರೆ. ಅಲ್ಲಿ ರಷ್ಯನ್ ಆರ್ಮಿಯವರು, ನಮ್ಮ ಪುಟಿನ್ ಸಾಹೇಬರು, ನಮ್ಮ ಪ್ರಧಾನಮಂತ್ರಿಯ ಭಾಳ ಆಪ್ತರು ಆಗಿರ್ತಕ್ಕಂಥ ಪುಟಿನ್ರವರು, ಪುಟಿನ್ ಸಾಹೇಬರು ರಷ್ಯಾ ಪ್ರಧಾನಮಂತ್ರಿಯವರು ನಮ್ಮ ಅರವತ್ತೇಳು ಜನ ಯುವಕರನ್ನ ಯುದ್ಧಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ನಾನು ಹೇಳಿರ್ತಕ್ಕಂಥ ಮಾತಲ್ಲ ಇದು. ಪಾರ್ಲಿಮೆಂಟ್ನಲ್ಲಿ ಫಾರಿನ್ ಫಾರಿನ್ ಮಿನಿಸ್ಟರ್ ಆಗಿರ್ತಕ್ಕಂಥ ರವೀಶ್ ಶೇಖರ್ ಅವರು ರೆಕಾರ್ಡ್ ಆಗಿ ಹೇಳಿರ್ತಕ್ಕಂಥದ್ದು. ಎಂಟು ಜನ ತೀರೋಗಿದ್ದಾರೆ, ಜೀವ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರಾ? ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿ ಹಗರಣ ಇದೆ ಅಂತ ಇದ್ರ ಬಗ್ಗೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರಾ? ಯಾವ ಮುಖ್ಯಮಂತ್ರಿ ಮೇಲೆ ಒಂದು ಎಫ್ ಐ ಆರ್ ಇಲ್ಲ, ಯಾವ ಮುಖ್ಯಮಂತ್ರಿ ಮೇಲೆ ಒಂದು ಚಾರ್ಜ್ ಶೀಟ್ ಇಲ್ಲ, ಯಾವುದೇ ರೀತಿಯಾದಂತಹ ಕಾನೂನು ಬಾರಿ ಯಾವುದಂಥ ಕಾರ್ಯಕ್ರಮ ಮಾಡಿ ಕೆಲಸ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅವ್ರನ್ನ ಈ ರೀತಿ ಮಾಡ್ತಕ್ಕಂಥದ್ದು ಕೇವಲ ಇದು ಏನಂತಂದ್ರೆ ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕು, ಮುಖ್ಯಮಂತ್ರಿ ಅವರಿಗೆ ತೇಜೋವಧನ ಮಾಡಬೇಕು, ಇಲ್ಲಿಂದ ಸರ್ಕಾರ ಬೀಳಿಸ್ಬೇಕೆಂಬ ಒಂದು ಉದ್ದೇಶ ಬಿಟ್ಟರೆ ಬಿಜೆಪಿ ಹತ್ರ ಬೇರೆ ಯಾವ್ದು ಅಜೆಂಡಾ ಇಲ್ಲ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. Come what may, let them do whatever they want to do. ಇಡೀ ಕರ್ನಾಟಕದ ಜನತೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದೀವಿ. ಕಂಪ್ಲೀಟ್ ಕರ್ನಾಟಕದ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಎಂ ಎಲ್ ಎಗಳು, ಕೆಲವು ಬಿಜೆಪಿ ಎಂ ಎಲ್ ಎಗಳು ಕೂಡ ಸಿದ್ದರಾಮಯ್ಯ ಜೊತೆ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ಸರ್, ಈಗ ನಿಮ್ಮ ಮೇಲೆ ಆರೋಪ, ಈಗ ನೀವು ಹೇಳ್ತೀರಾ, ಸಿದ್ದರಾಮಯ್ಯ ಹೇಳ್ತಾರೆ ನಾವು ಕ್ಲೀನ್ ಚಿಟ್ ಇದ್ದೀವಿ, ನಮ್ಮ ನಮ್ಮಲ್ಲಿ ಯಾವುದೂ ಆರೋಪ ಇಲ್ಲ ಅಂತ. ನೀವು ತನಿಖೆ ಆಗಲಿ ಬಿಡಿ, ನೀವು ಕ್ಲೀನ್ ಚಿಟ್ ತೆಗೆದುಕೊಂಡು ಬರ್ಲಿಕ್ಕೆ ಕಷ್ಟ ಇರ್ತದ್ದು, ಅವಕಾಶ ಕೊಡಿ.
ಏನು ತನಿಖೆ ತನಿಖೆ ಆಗ್ಬೇಕು
ಈಗ ಈಗ ಪ್ರಾಸಿಕ್ಯೂಷನ್ ಮಾಡಿ ತನಿಖೆ ಕೊಟ್ಟಿದ್ದೀರಲ್ಲ, ಪ್ರಾಸಿಕ್ಯೂಷನ್ ಮಾಡಿ ಸಿದ್ದರಾಮಯ್ಯ ವಿರುದ್ಧ ಯಾವುದು ಆರೋಪ ಇಲ್ಲ ಅಂತ ಕ್ಲೀನ್ ಚಿಟ್ ತೆಗೆದುಕೊಂಡು ಬರ್ಲಿ ಬಿಡಿ.
ಅಲ್ಲ, ಮಾಡಲಿಲ್ಲ, ಪ್ರಾಸಿಕ್ಯೂಷನ್ ಕೊಟ್ಟಾರಲ್ಲ, ಈಗ ಯಾರು ಬೇಡ ಅಂದರೆ ಕಾನೂನಾಗ ಹೋರಾಟ ಮಾಡ್ತೀವಿ. ಹಾಂ, ಮತ್ತೆ ಈಗ ಆಲ್ರೆಡಿ ನಾಲ್ಕು ಪೆಂಡಿಂಗ್ ಇಂದಲ್ಲ ಪ್ರಾಸಿಕ್ಯೂಷನ್ ಯಾಕೆ ಕೊಟ್ಟಿಲ್ಲ ನೀವು ಕೇಳ್ತೀರಾ? ಬಿಜೆಪಿಗೆ ಹೋಗಿ ಕೇಳಿ. You can't ask them.
ಅಲ್ಲ, ಅದ್ರ ಆ ಸರ್ಕಾರ ನಿಮ್ಮದೇ ಇದೆ ಸರ್, ಅದಕ್ಕೇನಾದ್ರು ಕಾನೂನು ಹೋರಾಟ ಮಾಡ್ಬೋದಿತ್ತಲ್ಲ.
ಅಲ್ಲ, that we will fight tooth and I'm asking you, last four four cases are which are pending with him. ಯಾರ್ದು? ಜನಾರ್ದನ್ ರೆಡ್ಡಿ ಅವ್ರದ್ದಿದೆ, ಕುಮಾರಸ್ವಾಮಿ ಅವ್ರದ್ದಿದೆ, ಜೊಲ್ಲದವ್ರದ್ದೆ, ಆಮೇಲೆ ಮುರುಗೇಶ್ ನಿರಾಣಿ ಅವ್ರದ್ದಿದೆ, ನಾಲ್ಕು ಕೇಸ್ ಪೆಂಡಿಂಗ್ ಇದೆ. Why are they not acting upon it? Why governor himself is not acting upon it?
ಇಷ್ಟು ದಿನ ನೀವು ಸರ್ಕಾರದಿಂದ ಮಾತಾಡ್ತಿರ್ಲಿಲ್ಲ, ಯಾವಾಗ ಸಿದ್ದರಾಮಯ್ಯ ಕೇಸ್ ಬಂತು ಅವಾಗ ಬಿಜೆಪಿ ಕೇಸ್ಗಳ ಬಗ್ಗೆ ಮಾತನಾಡ್ತಾ ಇದ್ದೀರಾ.
ಇಲ್ಲ, ಈಗ ನೀವು ಬಂದಿರತಕ್ಕಂಥದ್ದು ಗವರ್ನರ್ ಬಗ್ಗೆ ಮಾತನಾಡ್ತಿದ್ದೀವಿ, ಹೌದಿಲ್ಲ?
ಹೌದೌದು.
ಸೊ ಗವರ್ನರ್ ಅವರು the way is acting we want to show it ಅಲ್ಲ. Governor can take its time. We are not asking why took one year ಅಂತ, but why is not pursuing ಅಂತ ನಾವು ಕೇಳ್ತಕ್ಕಂಥದ್ದು.
ಅಂದ್ರೆ ಗವರ್ನರು ನಿಮ್ಮ ವಿಚಾರದಲ್ಲಿ ಸೀರಿಯಸ್ ತೆಗೆದುಕೊಂಡಾಗ ಬೇರೆ ವಿಚಾರದಲ್ಲಿ ಯಾಕೆ ಸೀರಿಯಸ್ ತಗೊಂಡಿಲ್ಲ ಅಂತ ಪ್ರಶ್ನೆ ಆಗ್ತದೆ. ಅಂದ್ರೆ ಗವರ್ನರ್ಗೆ ಯಾವ ಡಿಸ್ಕ್ರಿಷನ್ ಪವರ್ ಇಲ್ಲ ಅಂತ ತಾವು ಹೇಳ್ತೀರಾ?
ಅಲ್ಲ, ನೀವು ಹೇಳ್ತದ್ದು why didn't governor didn't act for one year ನಾನು ನಿಮ್ಮನ್ನು ಕೇಳ್ತಿರೋದು.
ಹೌದು,
We are we are got right to ask, right? We cannot say governor ಅವ್ರು ಆರು ತಿಂಗಳಿನಾಗೆ ಮಾಡ್ಬೇಕು, ಮೂರು ತಿಂಗಳಿನ ಮಾಡ್ಬೇಕಂತ ಏನು ಕಾನೂನು ಪ್ರಾವಿಷನ್ ಇಲ್ಲಲ್ಲ.
definitely ಹೌದು.
He has got his own sweet time. So why is hurrying up on this case, why not on that case ಅಂತ ನಾವು ಕೇಳ್ತಕ್ಕಂಥದ್ದು.
ಅಂದ್ರೆ ಯಾವ್ದಾದ್ರು ಒತ್ತಡ.
ತಿಳ್ಕೊಂಡಿದಾರ ಅಂತನಾ ಸರ್?
ಒತ್ತಡ ಏನ್ ರಾಜಕೀಯ ಮಾಡಕ್ ಬಂದಾರ್ರಿ, ಒತ್ತಡ ಏನೈತೆ? Governor wants to play politics ಇದ್ರೆ ಒತ್ತಡ ಏನೈತೆ? ನಿಮಗೆ ಮೇಲ್ನೋಟದಲ್ಲಿ ಕಾಣ್ತಾ ಇದೆ ಅಲ್ವಾ? ಇಡೀ ಹತ್ತು ವರ್ಷದಲ್ಲಿ ಎಲ್ಲ ಗವರ್ನರ್ಗಳು ಇದೇ ಮಾಡ್ತಿದ್ದಾರೆ, ಇನ್ನೇನೈತೆ? ಕೇಂದ್ರ ಸರ್ಕಾರ ಅದನ್ನೇ ಮಾಡಿದೆ, FEMA, FERA, E D, C B I ಇವೆಲ್ಲ ಇವು ಬಿಟ್ಟರೆ ಇನ್ನೇನು ಹತ್ತು ವರ್ಷದಿಂದ ಏನು ಮಾಡಿದೆ? ಈ ದೇಶದಾಗ ಏನಾಗಿದೆ ಹತ್ತು ವರ್ಷದಲ್ಲಿ?
ಈ ರಾಷ್ಟ್ರಪತಿಗಳಿಗೆ ಏನಾದ್ರು ದೂರು ಕೊಡ್ತೀರಾ ಸರ್?
ದೂರು ಕೊಡ್ತೀವಿ, ಹೋರಾಟ ಮಾಡ್ತೀವಿ. Come what may, we are going to stand by Mister Siddaramaiah ji, we are going to be wholeheartedly. ನಮ್ಮ ಹೈಕಮಾಂಡ್ ಆಗಿರಲಿ, ನಮ್ಮ ಶಾಸಕರಾಗಿರಲಿ, ನಮ್ಮೆಲ್ಲ ಸಚಿವರುಗಳು ಸಿದ್ದರಾಮಯ್ಯ ಜೊತೆ ಇದೀವಿ. ಕರ್ನಾಟಕ ಜನತೆ ಸಿದ್ದರಾಮಯ್ಯ ಜೊತೆ ಇದೆ. ಅವ್ರಿಗೇನಂತಂದ್ರೆ ಒಬ್ಬ ಹಿಂದುಳಿದ ನಾಯಕ ಅರವತ್ತು ಸಾವಿರ ಕೋಟಿ ಕೊಟ್ಬಿಟ್ಟಿದ್ದಾನೆ ಬಡವರಿಗೆ, ಅದು ಅವ್ರಿಗೆ ಜೀರ್ಸ್ಕೊಳಕ್ಕೆ ಆಗ್ತಾ ಇಲ್ಲ. ಯಾವಾಗ ಜಿ ಎಸ್ ಟಿ ವಿರುದ್ಧ ನಾವು ಹೋರಾಟ ಮಾಡಿ ಇಡೀ ದೇಶದ ಗಮನವನ್ನು ಸೆಳೆದ್ವಿ, ಯಾವಾಗ ನಮಗೆ ಬಳ ಬರ ಪರಿಹಾರ ಬರಲಿಲ್ಲ, ಸುಪ್ರೀಂ ಕೋರ್ಟ್ ಮುಖಾಂತರ ಬರ ಪರಿಹಾರ ಅಂತಂದ್ವಿ, ಅದು ಅವರಿಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಯಾವುದೇ ರೀತಿಯಿಂದ ಒಂದು ನೆಪ ಹುಡುಕ್ಬೇಕು, ಕಳ್ಳಗೊಂದು ಪಿಳ್ಳೆನವ ಅಂತಾರಲ್ಲ, ಅಂತ ಒಂದು ಕಳ್ಳದ ಒಂದು ಪಿಳ್ಳೆನವ ಹುಡುಕಿ ಅವ್ರು ಕೊಟ್ಟಿರ್ತಕ್ಕಂಥ ಸೈಟು, ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಅವರು ಆಡಳಿತದಲ್ಲಿ ಆಗಿರ್ತಕ್ಕಂಥ ಸೈಟ್ ಕೊಟ್ಟು ಈ ರೀತಿ ಮಾಡ್ತಕ್ಕಂಥದ್ದು, ಇದು ಸಾರ್ವಜನಿಕ ಜೀವನದಲ್ಲಿ ಜನಕ್ಕೆ ಅರ್ಥ ಆಗುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಮತ್ತು ಖಂಡಿತವಾಗಿ ಅರ್ಥ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.
ಕುಮಾರಸ್ವಾಮಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಹತ್ತು ತಿಂಗಳೊಳಗಡೆ ಸರ್ಕಾರ ಸರ್ಕಾರ ಇರಲ್ಲ ಅಂತ. ಜೋಶಿ ಅವರು ಕೂಡ ಹೇಳ್ತಾ ಇದ್ದಾರೆ ಸರ್. ಈ ಸಂದರ್ಭದಲ್ಲಿ ಇಂಥ ಒಂದು ಬೆಳವಣಿಗೆಗಳು ನಡೀತಾ ಇದೆ.
ಅಲ್ಲ, ಅದೇ ಸಾಲ್ ಪ್ರೀ ಪ್ಲಾನ್ ಅಂತ ಹೇಳ್ತೀವಲ್ಲ, ಎವ್ರಿಥಿಂಗ್ if U C, ಅವರೆಲ್ಲ ಪ್ರೀ ಪ್ಲಾನ್ ಆಗಿ ಮಾತನಾಡಿದ್ದಾರೆ, ಪ್ರೀ ಪ್ಲಾನ್ ಆಗಿ ಮಾಡ್ತಿದ್ದಾರೆ. ಈಗ ಹೇಳ್ದಲ್ಲ, ಅರವತ್ತೇಳು ಜನ ಈ ದೇಶದ ಜನರು, ಯುವಕರು ರಷ್ಯಾಗೆ ಹೋಗಿದ್ರು ಕೆಲಸ ಮಾಡಲಿಕ್ಕೆ, ಅವರು ಯುದ್ಧಕ್ಕೆ ಉಪಯೋಗಿಸ್ಕೊಂಡ್ರೆ ಇದಕ್ಕೆ ಮತ್ತೆ ನಾವೇನು ಮಾಡ್ಬೇಕು? ಇದ್ರ ಬಗ್ಗೆ ಏನು ಚರ್ಚೆ ಬೇಡ? Which is much larger issue? Which is the larger issue? I request all media friends, make it as a larger issue and ask everything. No, ಇದು ಬಿಡ್ರಿ, ಗವರ್ನರ್ ಬಿಡ್ರಿ, ಇದು ಹೇಳ್ರಿ ಅಂತ ಕೇಳ್ರಿ ಅವರಿಗೆ. ಕೇಳಿ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಕುಮಾರಸ್ವಾಮಿ ಅವ್ರಿಗೆ ಕೇಳ್ರಿ, ಪ್ರತಿಯೊಬ್ಬ ಬಿಜೆಪಿ ಅವ್ರಿಗೆ ಕೇಳ್ರಿ. ಈ ಮತ್ತೆ ಅರವತ್ತೇಳು ಹುಡುಗರು ಅಲ್ಲಿ ಹೋಗಿದಾರಲ್ಲ, ಎದಕ್ಕೆ ಹೋಗ್ಯಾರ? ಮನೆ ತೀರು ಹೋಗಿದ್ದಾರೆ, ಬಾಡಿ ಸಿಗ್ತಾ ಇಲ್ಲ, ಡಿ ಎನ್ ಎ ಒದ್ದಾಡ್ತಾ ಇದೀವಿ, ದೇಶ ಒದ್ದಾಡ್ತಾ ಇದೆ. Is not a larger issue, larger questions, which is more important? ಈಗ ಕೇಂದ್ರ ಸರ್ಕಾರ ಬಂದು ಅರವತ್ತು ದಿನ ಆಗಿಲ್ಲ, ಹದಿನೇಳು ಜನ ಹದಿನೇಳು ಹದಿನೇಳು ಬಾರಿ ಟೆರರಿಸ್ಟ್ ಅಟ್ಯಾಕ್ ಆಗಿದೆ. Is it not a larger questions to be asked? ಇಲ್ಲಿ ಏನಿಲ್ಲ, ಎಫ್ ಐ ಆರ್ ಇಲ್ಲ, ಏನಿಲ್ಲ, ಚಾರ್ಜ್ ಶೀಟ್ ಇಲ್ಲ, ಏನಿಲ್ಲ. ಅವರೇ ಸೈಟ್ ಕೊಟ್ಟು, ಅವರೇ ಅವ್ರ ಕಾಲದಲ್ಲಿ ಸೈಟ್ ಕೊಟ್ಟು ನಮ್ಮ ಮೇಲೆ ಕೇಸ್ ಹಾಕದ governor through? What is you require? How can we defend such things?
Sir, ನಿಮ್ಮ ರಾಷ್ಟ್ರೀಯ ನಾಯಕರು ಏನ್ ಮಾಡ್ತಾರೆ ಸರ್? ಎಲ್ಲ ಪ್ರಶ್ನೆ ನೀವು ಇಲ್ಲೇ ಕೇಳ್ತಿದ್ದೀರಾ. ನಿಮ್ಮ ರಾಷ್ಟ್ರೀಯ ನಾಯಕರು ಮೋದಿ ಕೇಳಲಿಕ್ಕೆ ಈಗ ಹದಿನೇಳು ಬಾರಿ ಅಟ್ಯಾಕ್ ಇದ್ದು ನೀವು ರಾಷ್ಟ್ರೀಯ ನಾಯಕರಿಗೆ ಏನ್ ಪ್ರಶ್ನೆ ಮಾಡ್ತಿದ್ದೀರಾ ಹಂಗಿದ್ರೆ?
ಅಲ್ಲ, ಕೇಳ್ತಾ ಇದಾರೆ ಪಾ ನೋಡ್ರಿ.
ನೀವು ವಿಪಕ್ಷ ನಾಯಕರಾಗಿ ಏನ್ ಮಾಡ್ತಾ ಇದ್ರಿ ಡೆಲ್ಲಿನಲ್ಲಿ?
ಈಗ ನಾನು ಕೇಳಿದ ಪ್ರಶ್ನೆ ನೀವು ಬಿ ಜೆ ಪಿ ಅವ್ರು ಕೇಳ್ರಿ, ನಮ್ಮ ರಾಷ್ಟ್ರ ನಾಯಕರು ಏನು ಕೇಳಬೇಕು ಪಾರ್ಲಿಮೆಂಟ್ನಲ್ಲಿ ಕೇಳ್ತಾ ಇದ್ದಾರೆ. ನಾನು ಕೇಳಿದ ಪ್ರಶ್ನೆನ ದಯಮಾಡಿ ಬಿ ಜೆ ಪಿ ಕೇಳಿ ಅಂತ ನಾನು ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೇನೆ.
Okay sir.